ವರೂರಿನ ನವಗ್ರಹ ತೀರ್ಥಕ್ಷೇತ್ರದಲ್ಲಿ ಆಚಾರ್ಯ ಗುಣಧರ ನಂದಿ ಮಹಾರಾಜರು ಧಾರ್ಮಿಕ ಹಾಗೂ ಶೈಕ್ಷಣಿಕ ಕ್ರಾಂತಿ ಮಾಡಿದ್ದಾರೆ. ಆ ಮೂಲಕ ಈ ಪ್ರದೇಶದ ಜನರ ಬದುಕಿನಲ್ಲಿ ಪರಿವರ್ತನೆ ತಂದಿದ್ದಾರೆ ಅಂತ ಮುಕ್ತಿ ಮಂದಿರದ ಜಗದ್ಗುರು ಡಾಕ್ಟರ್ ಮುಕ್ತಿ ಮುನಿ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ವರೂರಿನ ನವಗ್ರಹ ತೀರ್ಥಕ್ಷೇತ್ರದಲ್ಲಿ ನಡೆದಿರುವ ಮಹಾಮಸ್ತಕಾಭಿಷೇಕ ಕಾರ್ಯಕ್ರಮದಲ್ಲಿ ಶನಿವಾರ ಜರುಗಿದ ಸರ್ವಧರ್ಮ ಸಮ್ಮೇಳನದಲ್ಲಿ ಮಾತನಾಡಿದ ಅವರು, ಇದೊಂದು ದಕ್ಷಿಣ ಭಾರತದಲ್ಲಿ ಜರುಗಿದ ಮಹಾ ಧಾರ್ಮಿಕ ಕಾರ್ಯಕ್ರಮ ಅಂತ ಬಣ್ಣಿಸಿದರು. ದೂರ ದೂರದಿಂದ ಜೈನ ಆಚಾರ್ಯ ಸಂತರು ಕಾಲ್ನಡಿಗೆಯಲ್ಲಿ ಬಂದಿದ್ದಾರೆ. ಅವರ ದರ್ಶನ ದೊರೆತಿದ್ದು ಭಕ್ತರೆಲ್ಲರ ಭಾಗ್ಯ. ಇಲ್ಲಿ ನಡೆದಿರುವ ಕಾರ್ಯಕ್ರಮವು ಸಣ್ಣದಲ್ಲ, ದಕ್ಷಿಣ ಭಾರತದಲ್ಲೇ ಬೃಹತ್ ಧರ್ಮ ಪರಿಷತ್ತು ಇದು ಅಂತ ಅವರು ಆಚಾರ್ಯ ಗುಣಧರ ನಂದಿ ಮಹಾರಾಜರ ತಲೆ ಅಂದರೆ ಕಂಪ್ಯೂಟರ್ ಇದ್ದಂತೆ ಸದಾ ಕಾಲಕ್ಕೂ ಎಲ್ಲೆಡೆ ಗಮನವಿಟ್ಟಿರುತ್ತಾರೆ. ಅವರು ಪರಮಾತ್ಮನ ಸ್ವರೂಪವೇ ಸರಿ, ಅವರ ಹೃದಯ ವೈಶಾಲ್ಯತೆ ದೊಡ್ಡದು ಅಂತ ಹೇಳಿದ್ರು. ನವಗ್ರಹ ಕ್ಷೇತ್ರ ದರ್ಶನ ಮಾಡುವವರು ಮೋಕ್ಷ ಪಡೆಯುತ್ತಾರೆ ಎಂಬುದರಲ್ಲಿ ಸಂದೇಹವಿಲ್ಲ. ಆಚಾರ್ಯ ಗುಣಧರ ನಂದಿ ಮಹಾರಾಜರು ಇಂತಹ ಕಾರ್ಯಕ್ರಮದ ಮೂಲಕ ಭಕ್ತರಲ್ಲಿ ದೇವರ ಕುರಿತು ಪ್ರೇಮ ಭಕ್ತಿ ಬೆಳೆಸಿ ಅವರನ್ನ ಭವಸಾಗರದಿಂದ ದಾಟಿಸುವ ಅಪರೂಪದ ಸಂತ ಅಂತ ಅಣ್ಣಿಗೇರಿ ದಾಸೋಹ ಮಠದ ಶಿವಕುಮಾರ ಸ್ವಾಮೀಜಿ ಹೇಳಿದ್ರು.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.